S V nine ವಾರ್ತೆಗೆ ಸ್ವಾಗತ. ಗ್ರಾಮೀಣ ಭಾಗದಲ್ಲಿ ರೈತರ ಸಹಕಾರದಿಂದ ಕಟ್ಟಿದ ಸಹಕಾರಿ ಸಂಘ ತಾಲೂಕಿನಲ್ಲಿಯೇ ಹೆಚ್ಚು ಅನುಕೂಲ ಮತ್ತು ಲಾಭಾಂಶವನ್ನು ಪಡೆಯುತ್ತಿದ್ದು, ಹಿಂದಿನ ಅಧ್ಯಕ್ಷರು ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ಉತ್ತಮ ವ್ಯವಹಾರವನ್ನು ಸಂಘದಿಂದ ಮಾಡಲಾಗುತ್ತಿದೆ ಎಂದು ತ್ಯಾಮಗೊಂಡ್ಲು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾದ ಬಳ್ಳಗೆರೆ ಪ್ರಕಾಶ್ ತಿಳಿಸಿದರು. ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಪಟ್ಟಣದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ವಾರ್ಷಿಕ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಸಹಕಾರ ಸಂಘವು ಪ್ರತಿ ವರ್ಷದಂತೆ ಈ ವರ್ಷವೂ ಲಾಭಾಂಶದಲ್ಲಿ ಮುಂದುವರೆದಿದೆ. ಕಳೆದ ಐದು ವರ್ಷಗಳ ಸಂಘಕ್ಕೆ ನೂತನ ಕಟ್ಟಡ ನಿರ್ಮಾಣಕ್ಕೆ ಮಾಡಿದ್ದ ಸಾಲವನ್ನು ತೀರಿಸಿ ಈ ವರ್ಷದಲ್ಲಿ ಹದಿನಾರು ಸಾವಿರ ಮೂವತ್ತಾರು ಲಕ್ಷ ರೂಪಾಯಿಗಳ ನಿವ್ವಳ ಲಾಭವನ್ನು ಪಡೆದಿದ್ದು, ಈ ವರ್ಷದಲ್ಲಿ ಎಂಟುನೂರ ಎಂಬತ್ತು ರೈತರಿಗೆ ಆರು ಪಾಯಿಂಟ್ ನಲವತ್ತೈದು ಕೋಟಿಗಳನ್ನು ಕೆಸಿಸಿ ಸಾಲ ವಿತರಣೆ ಮಾಡಿದ್ದೇವೆ. ಸ್ತ್ರೀ ಶಕ್ತಿ ಸಂಘಕ್ಕೆ ಹದಿನಾರು ಸಾವಿರದ ಅರವತ್ತು ಲಕ್ಷ ರೂಪಾಯಿ, ಕುರಿ ಮೇಕೆ ಕೋಳಿ ಸಾಗಾಣಿಕೆಗೆ ಮೂವತ್ತು ಲಕ್ಷ ರೂಪಾಯಿ ಸಾಲದ ರೂಪದಲ್ಲಿ ರೈತರಿಗೆ ನೀಡಿದ್ದೇವೆ. ಉಳಿದ ಯುವ ರೈತರು ಸಂಘದ ಸೌಲಭ್ಯಗಳನ್ನು ಬಳಸಿಕೊಳ್ಳುವಂತೆ ಮನವಿ ಮಾಡಿದರು. ವಾರ್ಷಿಕ ಸಭೆಯಲ್ಲಿ ಮಾಜಿ ಅಧ್ಯಕ್ಷರಾದ ಸಿದ್ದರಾಜು ಮಾತನಾಡಿ, ನಮ್ಮ ಸಂಘ ರೈತರಿಂದಲೇ ಅಭಿವೃದ್ಧಿ ಹೊಂದುತ್ತಿರುವ ಸಂಘವಾಗಿದೆ, ಹೆಚ್ಚು ಲಾಭಾಂಶವನ್ನು ಪಡೆಯುತ್ತಿದೆ. ಇದರಿಂದ ಸದಸ್ಯರ ಮರಣ ಪರಿಹಾರ ಹಣವನ್ನು ಐದು ಸಾವಿರ ರೂಪಾಯಿಗಳಿಂದ ಹತ್ತು ಸಾವಿರ ರೂಪಾಯಿಗಳಿಗೆ, ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರಕ್ಕೆ ಎರಡು ಸಾವಿರ ರೂಪಾಯಿಗಳಿಂದ ಮೂರು ಸಾವಿರ ರೂಪಾಯಿಗಳಿಗೆ ಏರಿಕೆ ಮಾಡಬೇಕು ಹಾಗೂ ಸ್ವಾತಂತ್ರ್ಯ ದಿನಾಚರಣೆಗೆ ಸಂಘದಿಂದ ನೀಡುವ ಹಣವನ್ನು ಪಂಚಾಯಿತಿಗಳಿಗೆ ನೀಡದೆ ನೇರವಾಗಿ ಸರ್ಕಾರಿ ಶಾಲೆಗಳಿಗೆ ನೀಡುವಂತೆ ಸೂಚಿಸಿದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಶಿವಕುಮಾರ್ ಮಾತನಾಡಿ, ಬಿಡಿಸಿಸಿ ಬ್ಯಾಂಕ್ ಮೂಲಕ ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡುತ್ತಿದ್ದೇವೆ. ಸ್ತ್ರೀ ಶಕ್ತಿ ಸ್ವಸಹಾಯ ಗುಂಪುಗಳಿಗೆ ಹತ್ತು ಲಕ್ಷದವರೆಗೂ ಸಾಲ ನೀಡುತ್ತೇವೆ. ಇದರಲ್ಲಿ ಐದು ಲಕ್ಷ ರೂಪಾಯಿಗಳ ಬಡ್ಡಿ ಸಹಿತ ಸಾಲವಾಗುತ್ತದೆ. ಕುರಿ, ಮೇಕೆ, ಕೋಳಿ ಸಾಗಾಣಿಕೆಗೆ ಹತ್ತು ಲಕ್ಷ ರೂಪಾಯಿಗಳನ್ನು ಶೇಕಡಾ ಮೂರು ವಾರ್ಷಿಕ ಬಡ್ಡಿ ದರದಲ್ಲಿ ವಿತರಿಸುತ್ತೇವೆ. ಹಸುಗಳ ಸಾಗಾಣಿಕೆಗೆ ಆರು ಲಕ್ಷ ರೂಪಾಯಿ, ಕೆಸಿಸಿ ಬೆಳೆ ಸಾಲ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ನೀಡುತ್ತಿದ್ದೇವೆ. ರೈತರು ಅನುಕೂಲ ಮಾಡಿಕೊಳ್ಳಬೇಕು ಎಂದರು. ಸರ್ವ ಸದಸ್ಯರ ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷರಾದ ವೆಂಕಟೇಶ್, ನಿರ್ದೇಶಕರಾದ ಮುನಿರಾಮಯ್ಯ, ಚಿಕ್ಕತಿಮ್ಮಯ್ಯ, ಚೆನ್ನಯ್ಯ, ಚಂದ್ರಪ್ಪ, ಪುಟ್ಟಸ್ವಾಮಿ, ಸಾವಿತ್ರಮ್ಮ, ರಾಧಮ್ಮ, ಲಲಿತಾ, ಹನುಮಂತರಾಜು, ಮಾಜಿ ಅಧ್ಯಕ್ಷರಾದ ಸಿದ್ದರಾಜು, ಸಿದ್ದಗಂಗಪ್ಪ, ಮುಖಂಡರಾದ ಶಿವಣ್ಣ, ನಾರಾಯಣಸ್ವಾಮಿ, ಚಿದಾನಂದ, ಹನುಮಂತರಾಯಪ್ಪ, ಶಂಕರಪ್ಪ, ಸಿದ್ದಗಂಗಪ್ಪ, ವೆಂಕಟಪ್ಪ, ಚನ್ನಬಸಪ್ಪ, ಶಾಂತಲಾ, ರೈತ ಉತ್ಪಾದಕ ಕೇಂದ್ರಾಧ್ಯಕ್ಷರಾದ ಮಂಜುನಾಥ್, ಹನುಮಂತರಾಯಪ್ಪ, ತಿಮ್ಮೇಗೌಡ, ಮೇಲ್ವಿಚಾರಕರಾದ ನರಸಿಂಹಮೂರ್ತಿ, ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಶಿವಕುಮಾರ್, ಸಿಬ್ಬಂದಿಗಳಾದ ಜಯಂತ್, ಧನರಾಜ್, ನಾಗರಾಜು ಸೇರಿದಂತೆ ಸಂಘದ ಎಲ್ಲಾ ಸದಸ್ಯರುಗಳು ಭಾಗವಹಿಸಿದ್ದರು. ವರದಿ Vandana N B, S V nine, Nelamangala.
ನೂರ ತೊಂಬತ್ತಾರು ಪಾಯಿಂಟ್ ಇಪ್ಪತ್ತ್ಮೂರು ಠೇವಣಿಗಳ ಮೇಲಿನ ಅವಕಾಶ ಬಡ್ಡಿಗೆ ಅವಕಾಶ ಇಪ್ಪತ್ತೆಂಟು ಸಾವಿರದ ಆರುನೂರ ಎಂಬತ್ತೊಂದು.
ಟೋಟಲ್ ನೀವು ಪ್ರಸ್ತುತ ಸಾಲಿನ ನಿವ್ವಳ ಲಾಭ ಹದಿನಾರು ಲಕ್ಷ ಮೂವತ್ತಾರು ಸಾವಿರದ ಐನೂರ ಐವತ್ತ್ಮೂರು ಪಾಯಿಂಟ್ ಹದಿನೈದು, ಒಟ್ಟು ಒಂಬತ್ತು ಕೋಟಿ ಮೂವತ್ತೈದು ಲಕ್ಷ ಅರವತ್ತೆರಡು ಸಾವಿರದ ಇನ್ನೂರ ಅರವತ್ತಾರು ಪಾಯಿಂಟ್ ತೊಂಬತ್ತ ಮೂರು.
ಈ ಎಲ್ಲ ಸದಸ್ಯರ ಮುಂದೆ ಮಂಡಿಸಿದ್ದಾರೆ. ಅದು ಅದು ತುಂಬಾ ಸಂತೋಷಕರವಾದ ವಿಚಾರ. ಈ ಸೊಸೈಟಿನ ಕೊಡಗೇಳಿಲಿ ಒಂದು ವಿ ಎಸ್ ಎಸ್ ಎನ್ನ ಮತ್ತು ದೊಡ್ಡಬೆಲೆಗೊಂದು ವಿ ಎಸ್ ಎಸ್ ಎನ್ ಕೊಡ್ತಾ ಇದ್ದಾರೆ. ಅದರಿಂದ ಅಲ್ಲಿ ಒಂದು ಸೇಫ್ ಮೇಲೆ ಒಂದು ಕಡೆ ಇಪ್ಪತ್ತು ಲಕ್ಷ ದುಡ್ಡು ಐತೆ, ಕೊಡಗೇಳಿಲೂ ಒಂದು ತಗೊಳ್ಳಿ, ಕಟ್ಟಡನ ಇದು ಮಾಡಿ. ಆಮೇಲೆ ನಾವು ಸೊಸೈಟಿನ ಈ ಈ ಒಂದು ಇದರಲ್ಲಿನೇ ಬೈಫರ್ಕೇಶನ್ಗೆ ಒಂದು ರೆಜುಲೇಷನ್ ಮಾಡ್ಕೊಳ್ಳಿ.
ತುಂಬ ಸಂತೋಷ. ಅದೇ ರೀತಿ ಕೊಡಗಳ್ಳಿ ಒಳಗೂ ಒಂದು ಸೈಟ್ ತಗೊಳ್ಳಿ. ಸರ್ವೆ ನಂಬರ್ ಸಿಗ್ತಲೇ ಇದ್ರೆ ಅಟ್ಲೀಸ್ಟ್ ಯಾರ ರೈತರುಗಳನ್ನ ಲೀಡರ್ಗಳು ಹಿಡಿದು ಕಾಲೇಶ್ವರಿ ಒಳಗೆ ತಗೊಳ್ಳಿ ಜಮೀನ. ಒಂದು ಅರವತ್ತು ನಲ್ವತ್ತು ಸೈಟ್ ತಗೊಂಡ್ರೆ ಸೊಸೈಟಿ ಜಾಗ ಕಟ್ಬೋದು. ಸರ್ವೆ ನಂಬರ್ ಈಗ ಸಿಕ್ಕಾಪಟ್ಟೆ ವ್ಯಾಲ್ಯೂ ಜಾಸ್ತಿ ಆಗಿದೆ, ಯಾಕೆಂದ್ರೆ ಅಕ್ವೈರ್ ಆಗ್ತಾ ಇದೆ. ಯಾರನ್ನ ಊರು ಬಿಟ್ಟಿರೋರು ಎಂಥವನ ಮಂಜು ಯಾರನ್ನ ಹಿಡ್ಕೊಂಡು ಒಂದು ಯಾವ್ದಾರ ಹಳೆ ಸೈಟ್ ತಗೊಂಡು ಅಲ್ಲೂ ಬೇಕಾದ್ರೆ ಸೊಸೈಟಿ ಕಟ್ಟಿ ವ್ಯವಸ್ಥೆ ಮಾಡ್ಬೋದು. ನೀವು ಸರ್ವೆ ನಂಬರ್ ತಗೊಂಡಿದ್ರು ನೀವು ಸರ್ವೆ ನಂಬರ್ ತಗೊಂಡ್ರು ಕನ್ವರ್ಷನ್ ಮಾಡಿಸ್ಬೇಕು. ಆ ಅದೇ ಕಾನೇಶ್ವರಿ ತಗೊಂಡ್ರೆ ನೀವು ಕನ್ವರ್ಷನ್ ಮಾಡೋ ಹ್ಯಾಬಿಟ್ ಇರಲ್ಲ. ಇಲ್ಲ ಜೊತೆಗೆ ಅದನ್ನ ಬಿಟ್ಕೊಂಡು ಮುಂದೆ ಮಾರೋ ನಿಮ್ಮ ಸೊಸೈಟಿ ಲಾಭ ಬರ್ತದೆ. ಅದರಿಂದ ಸೊಸೈಟಿ ಲಾಭದಾಗದೆ ಸಿದ್ದರಾಜ್ ಅವರು ಹೇಳಿದ್ರು ಮುಂದೆ ಬರೋ ಬಾಡಿಗೆ ಒಂದು ಕೋಟಿ ಮೇಲೆ ಹೋಗ್ತದೆ. ಸಂತೋಷ ವಿಚಾರ ಇದು. ಇದೇ ಒಂದು ಕೋಟಿ ಇಪ್ಪತ್ತು ಲಕ್ಷ ಎಲ್ಲ ಎಲ್ಲ ಎರಡು ಪಂಚಾಯತಿಗೆ ಹಚ್ಚಿ ಆ ಪಂಚಾಯತಿಗಳಿಗೂ ಎರಡು ಸೊಸೈಟಿ ಮಾಡಿ ಇದೇ ರೀತಿ ಮುಂದುವರಿಯಕ್ಕೆ ಅವಕಾಶ ಮಾಡ್ಕೊಡಿ ಅಂತ ನಿಮ್ಗೆಲ್ಲ ಕೇಳ್ಕೊಂತ ನನಗೆ ಎರಡು ಮಾತಾಡೋಕೆ ಅವಕಾಶ ಎಲ್ಲರಿಗೂ.
ಸಭೆಯಲ್ಲಿ ನಮ್ಮ ಹಿರಿಯ ಅಧ್ಯಕ್ಷರುಗಳು ಹಾಕ್ಕೊಟ್ಟಿರೋ ಮಾರ್ಗದರ್ಶನದ ಮೇಲೆ ಸಂಘ ಚೆನ್ನಾಗಿ ನಡೆದಿದೆ. ನಮ್ಮ ಸಂಘಕ್ಕೆ ಒಂದು ಬಿಲ್ಡಿಂಗ್ ಕಟ್ಟಿದರು. ಅದರಿಂದ ಒಂದು ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಎಂಬತ್ತು ಸಾವಿರ ರೂಪಾಯಿ ಬಾಡಿಗೆ ಬರುತ್ತೆ. ಆ ಬಾಡಿಗೆ ದುಡ್ಡಲ್ಲಿ ನಾವು ಈ ಸಲ ಸಂಘದ ಸಾಲನೆಲ್ಲ ಮೂವತ್ತೈದು ಲಕ್ಷ ಸಾಲ ತೀರಿಸಿ ಇಪ್ಪತ್ತು ಲಕ್ಷ ದುಡ್ಡು ಉಳಿಸಿದ್ದೀವಿ. ಆ ದುಡ್ಡಲ್ಲಿ ಮುಂದೆ ರೈತರು ಬಾಂಧವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಕೊಡಗಳ್ಳಿ ಪಂಚಾಯಿತಿ, ದೊಡ್ಡಬೆಲೆ ಪಂಚಾಯಿತಿ ನಮ್ಮ ವ್ಯಾಪ್ತಿಗೆ ಸೇರಿರೋದ್ರಿಂದ ಎರಡು ಪಂಚಾಯಿತಿಯಲ್ಲಿಯೂ ಮುಂದೆ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಎರಡು ಕಡೆಯೂ ಇಪ್ಪತ್ತು ಇಪ್ಪತ್ತು ಲಕ್ಷ ಕೊಟ್ಟು ಒಂದೊಂದು ಜಾಗದ ಖರೀದಿ ಮಾಡಬೇಕು ಅಂತೇಳಿ ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದೀವಿ. ಅದನ್ನು ಮಾಡಬೇಕು, ಮಾಡ್ತೀವಿ.
ಏನು ಮಾಡ್ತೀವಿ
ಏನಾದ್ರೂ ನಮ್ಮ ಪಂಚಾಯಿತಿಗಳು ಡಿವೈಡ್ ಆಗಿ ಪಂಚ ಸರ್ಕಾರದ ಆದೇಶದ ಮೇಲೆ ಪಂಚಾಯಿತಿಗೆ ಒಂದೊಂದು ಸಂಘ ಮಾಡಬೇಕು ಅಂತ ಇದ್ದಾರೆ.
ಸಂಘ
ಅಪ್ಪ ನಮ್ಮ ಎರಡು ಸ ಎರಡು ಪಂಚಾಯಿತಿ ನಮ್ಮ ವ್ಯಾಪ್ತಿಗೆ ಬರೋದ್ರಿಂದ ಮುಂದೆ ಏನಾದ್ರೂ ನಮ್ಮ ಸಂಘದಿಂದ ಹಂಚಿಕೆ ಆದರೆ ಎಲ್ಲ ರೈತರುಗಳಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈಗಲೇ ಆಸ್ತಿ ಮಾಡೋಕ್ಕೆ ಮಾಡ್ತಾಯಿದ್ದೀವಿ, ಪ್ರಯತ್ನ ಮಾಡ್ತಾಯಿದ್ದೀವಿ.
ಪ್ರಯತ್ನ ಮಾಡ್ತೇವೆ ಸರ್. ಎಲ್ಲ ಒಂದು ಕಡೆ ತ್ಯಾಮ್
ಮುಂದಿನ ದಿನಗಳಲ್ಲಿ ನಮಗೆ ಬಂದಿರೋ ಆದಾಯಕ್ಕನ ದ್ವಿಗುಣ ಮಾಡ್ಕೊಂಡು ನಮ್ಮ ರೈತರುಗಳು ಶೇರ್ ಹಣ ಇರ್ಬೋದು, ಇನ್ನೊಂದು ಇರ್ಬೋದು. ಆಮೇಲೆ ನಾವು ಈಗ ಹೆಚ್ಚಿಗೆ ಲೋನ್ಗಳು ಕೊಡ್ತಾಯಿದ್ದೀವಿ. ಒಬ್ಬ ರೈತನಿಗೆ ಹತ್ತು ಲಕ್ಷದವರೆಗೂ ಮೂರು ಪರ್ಸೆಂಟ್ ಹಂಗೆ ಕೊಡ್ತಾಯಿದ್ದೀವಿ. ಅದರಲ್ಲಿ ನಮಗೆ I P S I A S ಮಾಡೋ ವಿದ್ಯಾರ್ಥಿಗಳಿಗೆ, ರೈತರು ಮಕ್ಳುಗಳಿಗೆಲ್ಲ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತೇಳಿ, ಏನಾದರೂ ಅವ್ರಿಗೆ ಸಣ್ಣ ಸಹಾಯಧನಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಅಂದ್ಕೊಂಡಿದ್ದೀವಿ.
ಒಟ್ಟಾರೆಯಾಗಿ ಇವತ್ತಿನ ಸಭೆ ಏನು ಯಶಸ್ವಿ ಆಯಿತು ಸರ್? ಮುಖ್ಯವಾಗಿ ಏನು ಏನು ಅನಿಸ್ತು ಸರ್ ನಿಮಗೆ?
ಸಭೆ ಚೆನ್ನಾಗಾಯಿತು. ಎಲ್ಲ ರೈತರು ಬಂದವರು ಸಂತೋಷ ಬಿದ್ದರು. ಏನು ಸಂತೋಷ ಆಯಿತು ಅಂದರೆ ನಮ್ಮ ಸಾಲ ತೀರಿ ನಾವು ಇಪ್ಪತ್ತು ಲಕ್ಷ ದುಡ್ಡನ್ನ ಉಳುವರಿ ಮಾಡಿದ್ದೀವಿ, ಅದನ್ನು ಎಫ್ ಡಿ ಇಟ್ಟಿದ್ದೀವಿ. ಇದನ್ನು ಕೇಳಿ ಎಲ್ಲ ರೈತರುಗಳಿಗೂ ಸಂತೋಷ ಆಗಿದೆ. ಮುಂದಿನ ಬೇಡಿಕೆಗಳು ಪ್ರತಿಭಾ ಕಾರಂಜಿ ಎರಡು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ, ಇನ್ನೂ ಹೆಚ್ಚಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಜನ ಕೇಳ್ಕೊಂಡಿದ್ದಾರೆ, ಅದಕ್ಕೆ ಸ್ಪಂದಿಸ್ತೀವಿ.
ಡೆತ್ ಆದವ್ರಿಗೆ ಡೆತ್ ಆದವ್ರಿಗೆ ಹತ್ತು ಸಾವಿರ ಕೊಡ್ಬೇಕು.
ಆಮೇಲೆ ಡೆತ್ತಾದವ್ರಿಗೆ ಐದು ಸಾವಿರ ಕೊಡ್ತಾಯಿದ್ವಿ ನಾವು, ಮರಣ ಅನುದಾನ ಪರಿಹಾರ ಅದನ್ನು ಅದನ್ನು ಹತ್ತು ಸಾವಿರ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ.
ಮರಣ ಇದು ಪರಿಹಾರ.
ಅದನ್ನು ಮಾಡೋದಕ್ಕೆ ನಾವು ಸಭೆಯಲ್ಲಿ ಕುಂತು ಆಯವ್ಯಯಗಳನ್ನ ಚರ್ಚಿಸಿ ಅದನ್ನು ತೀರ್ಮಾನ ತಗೊತೀವಿ.
ಓಕೆ ಸರ್, ಏನ
ಸಾವಿರದ ಎಂಟುನೂರ ನಲವತ್ತು ಜನ ಒಟ್ಟು ಸದಸ್ಯರಿದ್ದಾರೆ. ಅದರಲ್ಲಿ ನಾವು ಬೆಳೆ ಸಾಲ ಎಂಟುನೂರ ಎಂಬತ್ತೆಂಟು ಜನಕ್ಕೆ ನಾವು ಬೆಳೆ ಸಾಲವನ್ನು ಕೊಟ್ಟಿದ್ದೇವೆ. ಆರು ಕೋಟಿ ಐವತ್ತ ಐವತ್ನಾಲ್ಕು ಲಕ್ಷ ಐವತ್ನಾಲ್ಕು ಸಾವಿರ ರೂಪಾಯಿ ಬೆಳೆ ಸಾಲವನ್ನು ಕೊಟ್ಟಿದ್ದೇವೆ. ಈ ಮುಂಚೆ ಏನು ಮಾಡ್ತಿದ್ದು ನಾವು, ಮರಣ ಹೊಂದಿದ ಅವ್ರ ಆ ವಾರಸುದಾರರಿಗೆ ಐದು ಸಾವಿರ ರೂಪಾಯಿ ಅಂತ ಮಾಡಿದ್ದು. ಇವಾಗ ಈ ಜನರಲ್ ಬಾಡಿಲಿ ಹತ್ತು ಸಾವಿರ ಕೊಡಿ ಅಂತ ಹೇಳ್ಬಿಟ್ಟು ಜನರಲ್ ಬಾಡಿ ತೀರ್ಮಾನ ಆಗಿದೆ. ಮತ್ತು ಪ್ರತಿಭಾ ಪುರಸ್ಕಾರ ಎರಡು ಸಾವಿರ ಕೊಡ್ತಿದ್ದೆ, ಎರಡು ಸಾವಿರ ಅದು ಕಮ್ಮಿ ಆಗಿದೆ, ಇದನ್ನು ಜಾಸ್ತಿ ಮಾಡಿ ಅಂತ ಹೇಳಿದ್ದಾರೆ. ಒಟ್ಟಾರೆ ನಾವು ಈಗಾಗಲೇ ಹದಿನಾರು ಲಕ್ಷ ಮೂವತ್ತೈದು ಸಾವಿರ ಲಾಭ ಬಂದಿದೆ. ಇಪ್ಪತ್ತು ಲಕ್ಷ ಆಲ್ರೆಡಿ ನಾವು ಎಫ್ ಡಿ ಇಟ್ಟಿದ್ದೀವಿ. ದೊಡ್ಡಬೆಲೆ ಪಂಚಾಯತಿ ಮತ್ತು ಕೊಡಗೇಳಿ ಪಂಚಾಯತಿಯಲ್ಲಿ ಎಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ಅಲ್ಲಿ ಸಹ ಎರಡು ಕಡೆ ಜಾಗವನ್ನು ಖರೀದಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಜನರಲ್ ಬಾಡಿಯಲ್ಲಿ ತೀರ್ಮಾನ ಆಗಿದೆ.
ಹಾಂ ಒಟ್ಟಾರೆ ಸಭೆ ಯಶಸ್ವಿಯಾಗಿದೆ.
ಇಂದಿನ ಸಭೆ ಯಶಸ್ವಿ ಪೂರ್ವಕವಾಗಿ ಯಶಸ್ವಿ ಯಶಸ್ವಿಯಾಗಿ ಮುಗಿದಿದೆ.
ತಮ್ಮ ಹೆಸರು?
ನನ್ನ ಹೆಸರು ಶಿವಕುಮಾರ್, ಸಿ ಇ ಒ, ತ್ಯಾಮಗೊಂಡ್ಲು.